ಕ್ಯಾಮ್ರಾ ಬಿಟ್ಟು ಮೊಬೈಲಲ್ಲಿ ಶೂಟ್ ಮಾಡ್ತಾ.
ರೆಡಿ, ಹೇಳಿ ಹೇಳಿ. ಇನ್ನೇನು ಆಗಿಲ್ಲ, ಇನ್ನೂ ಆಗಿಲ್ಲ. ರೆಡಿನಾ?
ಹಾಂ ಸರ್. ಓಕೆನಾ?
ನಮಸ್ಕಾರ ಎಲ್ಲರಿಗೂ. ಇವತ್ತು ಶುಕ್ರವಾರ, ನಮ್ಮ ಎಣ್ಣೆ ಪಾರ್ಟಿ ಮೂವಿ ಮುಹೂರ್ತ ಮುಗೀತು. ಆ, ಮುಹೂರ್ತ ಸಕ್ಸಸ್ಫುಲ್ ಆಗಿ ಮುಗೀತು. ಆ, ಇನ್ನೇನ್ ಶೀಘ್ರದಲ್ಲೇ ನ- ನಾಳೆಯಿಂದಾನೇ ನಾವು ಶೂಟಿಂಗ್ ಹೋಗ್ತಾ ಇದೀವಿ. ಆ, ಮೂರ್ ತಿಂಗಳಲ್ಲಿ ತೆರೆ ಮ- ತೆರೆ ಮೇಲೆ ಬರ್ಬೇಕು ಅನ್ನೋ ಒಂದು ಆಂಬಿಷನ್ ಇಟ್ಕೊಂಡು ಕೆಲಸ ಶುರು ಮಾಡಿದೀವಿ. ಮುಹೂರ್ತ ನಿರ್ವಿಘ್ನವಾಗಿ ಆಯ್ತು. ಇದೇ ತರ ಶೂಟಿಂಗು ಆಗಿ ನಿಮ್ ಮುಂದೆ ಬೇಗ ಬರೋದಕ್ಕೆ ಆ, ನಮ್ ಎಲ್ಲ ಪ್ರಯತ್ನ ಮಾಡ್ತೀವಿ. ಆ, ನನ್ನ ಹೆಸರು ಭರತ್ ಅಂತ. ಇದು ನನ್ನ ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ದ್ವಂದ್ವ, ಇದು ಎರಡನೇ ಸಿನಿಮಾ ಎಣ್ಣೆ ಪಾರ್ಟಿ ಅಂತ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಇದೊಂದು ಕಾಮಿಡಿ ಜಾನರ್ ಇರುವಂತ ಮೂವಿ. ಆ ಪ್ರತಿಯೊಂದು ಎಣ್ಣೆ ಅನ್ನೋದು ಯೂನಿವರ್ಸಲ್. ಹೆಂಗೆ ಲವ್ ಅನ್ನೋದು ಯೂನಿವರ್ಸಲ್, ಎಣ್ಣೆ ಅನ್ನೋದು ಯೂನಿವರ್ಸಲ್. ಬಡವನು ಕುಡಿತಾನೆ, ಶ್ರೀಮಂತನು ಕುಡಿತಾನೆ. ಆದ್ರೆ ಕುಡ್ದಾಗ ಅವ್ರು ಹೇಗ್ ಬಿಹೇವ್ ಮಾಡ್ತಾರೆ, ಕುಡಿಯೋದಕ್ ಮುಂಚೆ ಹೇಗ್ ಬಿಹೇವ್ ಮಾಡ್ತಾರೆ, ಕುಡ್ದಾದ್ಮೇಲೆ ಹೇಗ್ ಬಿಹೇವ್ ಮಾಡ್ತಾರೆ ಅನ್ನೋದನ್ನೇ ಇಟ್ಕೊಂಡು ಈ ಕಥೆನ ಕಟ್ಕೊಂಡಿದೀವಿ. ಇದು pure and purely entertainment based movie.
ಬಂದಾಗಿನ ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರ್ಗೂ ನಕ್ಕಿ ನಗ್ಸೋದಕ್ಕೆ ಅಂತಾನೆ ಈ ಮೂವಿ ಮಾಡ್ತಾ ಇರೋದು ನಾವು. ಅದ್ರ ಜೊತೆಗೆ ಕೆಲವು ಒಂದಷ್ಟು edge of a seat thriller experience ಕೊಡೋಣ ಅನ್ನೋದು ನಮ್ಮ ಉದ್ದೇಶ. ಪ್ರೈಮರಿ ಆಗಿ ಈ ಮೂವಿಯಲ್ಲಿ ಏನ್ ಹೇಳಕ್ ಹೊರಟಿದೀವಿ ಅಂದ್ರೆ, ಕುಡ್ತ ಅನ್ನೋದು ಕೆಟ್ಟದ ಒಳ್ಳೇದ ಅದನ್ನ ನಾವು ಡಿಸ್ಕ್ರೈಬ್ ಮಾಡ್ತಾ ಇಲ್ಲ. ಆದ್ರೆ ಯಾವುದೇ ಮಾಡಿದ್ರು ಮಿತಿಯಲ್ಲಿ ಇರ್ಲಿ, ಮಿತಿ ಮೀರಿದ್ರೆ ಏನಾಗತ್ತೆ ಅನ್ನೋದನ್ನ ಒಂದು ಕಾಮಿಕಲ್ ಆಗಿ ಹೇಳುವಂತ ಪ್ರಯತ್ನನೇ ಎಣ್ಣೆ ಪಾರ್ಟಿ. ಆ, ಧನಂಜಯ ಅಂತ ಇವ್ರು ಕೂಡ ಡೈರೆಕ್ಟರು, ಮಿಕ್ಕಿದ್ದ ಇವ್ರು ಹೇಳ್ತಾರೆ.
ಆ, ನಮಸ್ಕಾರ, ನನ್ನ ಹೆಸರು ಧನಂಜಯ್ ಅಂತ. ನಾನು ಪ್ರೀವಿಯಸ್ ನನ್ನ ಗುರುಗಳಾದ ಭರತ್ ಸರ್ ಅವರ ನಿರ್ದೇಶನದಲ್ಲಿ ಬಂದ ದ್ವಂದ್ವ ಚಿತ್ರದಲ್ಲಿ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೆ. ಕಾಮನ್ ಮ್ಯಾನ್ ಪ್ರೊಡಕ್ಷನ್ ಇಂದ ಬಂದಂತ ದ್ವಂದ್ವ ಚಿತ್ರ ನೀವೆಲ್ಲ ನೋಡಿದ್ದೀರಾ. ಈಗ ಅದೇ ಪ್ರೊಡಕ್ಷನ್ ಇಂದ ನಾವು ಇನ್ನೊಂದು ಎಣ್ಣೆ ಪಾರ್ಟಿ ಅನ್ನೋ ಒಂದು ಚಿತ್ರನ ಆ, ನಿರ್ದೇಶನ ಮಾಡ್ತಾ ಇದ್ದೀವಿ. ಆ, ನಾನು ಮತ್ತೆ ಭರತ್ ಸರ್ ಜೊತೆಯಲ್ಲೇ ನಿರ್ದೇಶನ ಮಾಡ್ತಾ ಇದ್ವಿ. ಈ ಏನಪ್ಪಾ, ಈ ಹೇಗೆ ಈ ಕತೆ ಶುರುವಾಯ್ತು ಅಂದ್ರೆ, ಫಸ್ಟ್ ನಾವು ಕತೆ ಮಾಡ್ಬಿಟ್ಟು ಟೈಟ್ಲ್ ಇಟ್ಕೊಂಡಿಲ್ಲ. ಈ ಎಣ್ಣೆ ಪಾರ್ಟಿ ಅನ್ನೋ ಟೈಟ್ಲ್ ಇಟ್ಕೊಂಡೆ ಅದ್ರ ಸುತ್ತ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಕಥೆಯನ್ನ ಹೇಳಿದ್ವಿ. ಆ,
ಸರ್, ಶೂಟಿಂಗ್ ಎಲ್ಲೆಲ್ಲಿ ಪ್ಲಾನ್?
ಬ್ಯಾಂಗ್ಳೂರ್ ಸುತ್ತಮುತ್ತ ಫಸ್ಟ್ ಸ್ಕೆಡ್ಯೂಲ್ ದೊಡ್ಡಾಲದ ಮರ, ನೆಲಮಂಗ್ಲ, ಅದಾದ್ಮೇಲೆ ಕನಕಪುರ, ಈ ತರ ಬ್ಯಾಂಗ್ಳೂರ್ ಸುತ್ತಮುತ್ತನೇ ಈ ಕತೆ ನಡೀತಾ ಬರುತ್ತೆ.
ಸಾಂಗ್ಸ್
ಲಾಸ್ಟ್ ಮೂವಿಯಲ್ಲಿ ನನ್ನಷ್ಟೇ ಕೆಲಸ ಇವರು ಮಾಡಿದ್ರು, ಅದಕ್ಕೆ ಕೋ ಡೈರೆಕ್ಟರ್ ಅದೊಂದು ಡೆಸಿಗ್ನೇಷನ್ ಆದ್ರೂನು ಅವರು ನನ್ನಷ್ಟೇ ಕೆಲಸ ಮಾಡಿದ್ರು ಅಂತ ಅನಿಸ್ತು. ಅದಕ್ಕೆ ಯಾಕೆ ಕೋ ಡೈರೆಕ್ಟರ್ ಡೈರೆಕ್ಟರು, ನೀವು ಹೇಗಿದ್ರು ನನ್ನಷ್ಟೇ ಕೆಲಸ ಮಾಡ್ತೀರಾ, ಇಬ್ರು ಡೈರೆಕ್ಟರ್ ಆಗೋಣ ಅಂತ ಹೇಳಿ ಈ ಸಲ ಇಬ್ರು ಡೈರೆಕ್ಟರ್ ಅಂತಾನೆ.
ಆರ್ಟಿಸ್ಟ್ಗಳ ಬಗ್ಗೆ ಹೇಳಿ.
ಸರ್, ಎಲ್ಲ ಹೊಸ ಕಲಾವಿದ್ರೆ. ಇದರಲ್ಲಿ ಹೀರೋ ಹೀರೋಯಿನ್ ಮೂವಿ ಅನ್ನೋದಕ್ಕಿಂತ ಇದು ಒಂದು ಫ್ರೆಂಡ್ಸ್ ಗ್ಯಾಂಗ್ ಮೂವಿ. ಸೊ ನಾಲ್ಕೈದು ಜನ ಫ್ರೆಂಡ್ಸ್, ಅವರ ಸ್ಪೌಸಸ್, ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫು, ಇದ್ರ ಸುತ್ತ ನಡೆಯುವಂತ ಕತೆ. ಸೊ ಎಲ್ಲ ಹೊಸ ಕಲಾವಿದ್ರೆ.
ಸಾಂಗ್ಸ್ ಇದೆಯಾ?
ಇದ್ರಲ್ಲಿ ನಾಲ್ಕು ಸಾಂಗ್ ಇದೆ. ಅದ್ರ ವಿಶೇಷ ಏನಂದ್ರೆ ನಾಲ್ಕು ಸಾಂಗು ಎಣ್ಣೆ ರಿಲೇಟೆಡ್ ಇದೆ.
ಎಣ್ಣೆ ಪಾರ್ಟಿ ಅಂತ ಟೈಟಲ್.
ಸರ್, ಧನಂಜಯ ಅವ್ರು ಆಗ್ಲೇ ಹೇಳಿದಾಗೆ ನಾವು ಕತೆ ಮಾಡಿ ಈ ಕತೆಗೆ ಆ, ಈ ಟೈಟಲ್ ಸೂಟ್ ಆಗುತ್ತೆ ಅನ್ನೋದಕ್ಕಿಂತ ಈ ಟೈಟಲ್ ನಮಗ್ ಚೆನ್ನಾಗಿದೆ ಅಂತ ಅದ್ರ ಸುತ್ತಾನೆ ಕತೆ ಹೆಣಿತಾ ಬಂದ್ವಿ.
ಆಮೇಲೆ ಇನ್ನೊಂದೇನು ಅಂದ್ರೆ, ಈಗ ಕುಡಿಯೋರು ಕುಡಿಯೋದೇ ಜೀವನ ಅಂತ ಒಂದಷ್ಟು ಜನ ಇರ್ತಾರೆ. ಸೊ ಕುಡಿಯೋದೇ ಜೀವನ ಅಲ್ಲ, ಅದರಿಂದ ಇನ್ನೂ ಒಂದು ಜೀವನ ಇದೆ ಅಂತ ತೋರ್ಸೋ ಒಂದು ಸಂದೇಶನೂ ನಮ್ಮ ಮೂವಿನಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಎಣ್ಣೆ ಪಾರ್ಟಿ ಸಿನಿಮಾದ ಮುಹೂರ್ತ ಆಗಿದೆ. ಆ, ಎಲ್ಲಾರು ಎಣ್ಣೆ ಪಾರ್ಟಿ ಮಾಡ್ತಾರೆ, ನಮ್ಮ ಎಣ್ಣೆ ಪಾರ್ಟಿಗೂ ಬಂದು ಮಜಾ ಮಾಡಿ. ಈ ಸಿನಿಮಾಲಿ ನಾನೊಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಇವರೇ ನಮ್ಮ ವೈಫ್.
ಹಾಯ್, ನನ್ನ ಹೆಸರು ಗ್ರೀಷ್ಮಾ ಅಂಡ್ ನಾನು ಇದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತು ಮುಹೂರ್ತ ಇರೋದ್ರಿಂದ ಎಲ್ಲರೂ ನಮಗೆ ಬೆಸ್ಟ್ ವಿಶಸ್ನ ತಿಳಿಸಿ ಅಂಡ್ ಈ ಮೂವಿಗೂ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುಳಾ ಅರಸ್ ಅಂತ. ಸಿನಿಮಾ ಆರ್ಟಿಸ್ಟ್ ಮತ್ತೆ ಸೀರಿಯಲ್ ಆರ್ಟಿಸ್ಟ್. ಎಣ್ಣೆ ಪಾರ್ಟಿ ಸಿನಿಮಾದ ಇವತ್ತು ಮುಹೂರ್ತ ಆಗಿದೆ. ಈ ಸಿನಿಮಾದಲ್ಲಿ ನಾನು ಯಾಮಿನಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ರೋಲು. ಸೊ ಬಜಾರಿ ಅಂತ ಹೇಳ್ಬೋದು. ಸೊ ಗಂಡನ್ಗೆ ಸಖತ್ ಕ್ಲಾಸ್ ತಗೋತೀನಿ, ತುಂಬಾ ಖುಷಿ ಆಗತ್ತೆ. ನನ್ನ ಪೇರ್ ಬಂದು ರಾಮು ಅವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. Thank you so much. ನಮ್ ಟೀಮ್ಗೆ ಸಪೋರ್ಟ್ ಮಾಡಿ ಎಲ್ಲರೂ.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ರಶ್ಮಿ. ನಾನು ಈ ಮೂವಿಯಲ್ಲಿ ಒಂದು ಆರ್ ಜೆ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ತುಂಬಾನೇ bubbly and very bold girl character. And ಮೂವಿಲಿರೋ ತರ ಎಣ್ಣೆ ಪಾರ್ಟಿ ಹೆಸರು. ಸೊ ನೀವೆಲ್ಲ ಅನ್ಕೊಬೋದು, ಏನ್ ಎಣ್ಣೆ ಪಾರ್ಟಿ ಅಂತ ಹೆಸರಿಟ್ಟಿದಾರಲ್ಲ, ಹೆಂಗಿರ್ಬೋದು ಅಂತ. ಸೊ ಅದೇ ಟ್ವಿಸ್ಟ್ ಈ ಮೂವಿಯಲ್ಲಿ. Once you all watch the movie, ಅವಾಗ ಗೊತ್ತಾಗುತ್ತೆ ಯಾಕೆ ಈ ಮೂವಿಗೆ ಎಣ್ಣೆ ಪಾರ್ಟಿ ಅಂತ ಹೆಸರಿಟ್ಟಿದೀವಿ ಅಂತ. ಸೊ ನೀವೆಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ.
ಆ, ಒಂದು ಹೊಸ ಕನ್ನಡ ಮೂವಿ ಶುರುವಾಗಿದೆ. ಡೈರೆಕ್ಟರ್ ಬಂದು ಭರತ್ ಅಂತ. ನಾಲ್ಕು ಜನ ಪೇರ್ಸ್ ಆಗಿ ಈ ಮೂವಿಲಿ ಮಾಡ್ತಾ ಇದ್ದೀವಿ. ಆ, ಇಲ್ಲಿವರೆಗೂ ನಾನು ನೆಗೆಟಿವ್ ಶೇಡ್ ಆಗಿ ಮಾಡಿದ್ದೀನಿ. ಇದ್ರಲ್ಲಿ ಬಂದು ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ನಮ್ಗೆ ತೋರಿಸ್ತಾ ಇದ್ದಾರೆ. ಥ್ರಿಲ್ಲರ್, ಸ್ವಲ್ಪ ಸಸ್ಪೆನ್ಸು, ಆಮೇಲೆ ಎಲ್ಲದರಲ್ಲೂ ಕಾಮಿಡಿ, ಎಂಟರ್ಟೈನ್ಮೆಂಟ್ ಹೇಗೆ ಹೋಗುತ್ತೆ. ಸೊ ಪ್ರತಿಯೊಬ್ಬ ಆಡಿಯನ್ಸು ಇದ್ರಲ್ಲಿ ಕೂತ್ಕೊಂಡು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾನೆ. He will be enjoy with this all script. ಚೆನ್ನಾಗಿ ಹೋಗುತ್ತೆ ಈ ಮೂವಿ. ಎಲ್ಲರೂ ನಿಮ್ಮ ಸಹಕಾರ ಎಲ್ಲರ ಮೇಲೂ ಇರಲಿ. ಈ ಟೀಮ್ ಮೇಲೆ ಚೆನ್ನಾಗಿ ಸ್ವಲ್ಪ ಸಪೋರ್ಟ್ ಮಾಡಿ. Thank you.
So ನನ್ನ ಹೆಸರು ದಿವ್ಯಾ. ಆ, ಎಣ್ಣೆ ಪಾರ್ಟಿ ಅಂದ ಕೂಡ್ಲೇನೆ ಎಲ್ಲರಿಗೂ ಏನಿದು ಇಷ್ಟು ವಿಚಿತ್ರವಾಗಿದೆ ಅಂತ ಅನ್ಸುತ್ತೆ. ಬಟ್ ಟ್ರಸ್ಟ್ ಮೀ, ಇದು ತುಂಬಾ ಚೆನ್ನಾಗಿದೆ ಅಂಡ್ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಒಂದ್ middle class fun loving character ಇದೆ. ಬೇಸಿಕ್ಲಿ ಎಲ್ರಿಗೂ ಕನೆಕ್ಟ್ ಆಗ್ತೀವಿ ಎಲ್ಲರೂ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ and all the best the team. Thank you Bharat sir.
Hi, ನನ್ನ ಹೆಸರು ಪ್ರೀತಿ ಮಿರಜ್ಕರ್ ಅಂತ. ಈ ಸಿನಿಮಾದಲ್ಲಿ ನಾನೊಂದು ಪೂರ್ ಗರ್ಲ್, ಒಂದು ರೀಲ್ ಆಗ್ಲಿ ರಿಯಲ್ ಆಗ್ಲಿ, ಒಂದು ಹುಡುಗಿ ಕನ್ಸಿಟ್ಕೊಂಡು ಹೇಗೆ ಮುಂದೆ ಬರ್ತಾಳೆ, ಏನೆಲ್ಲ ಲೈಕ್ ಫೇಸ್ ಮಾಡ್ತಾಳೆ ಪ್ರಾಬ್ಲಮ್ ಅನ್ನೋದು ಈ ಸಿ ಈ ಮೂವಿಲಿ ತೋರಿಸ್ತಾ ಇದ್ದಾರೆ. ಸೊ ಎಣ್ಣೆ ಪಾರ್ಟಿ ಅನ್ನೋದು ಒಂದು ಫುಲ್ ಎಂಟರ್ಟೈನ್ಮೆಂಟು ಮತ್ತೆ ಒಂದು ಲೈಕ್ ಡ್ರಾಮಾನು ಇರುತ್ತೆ. ಸೊ ಎಲ್ಲರೂ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you.
Hello, ನನ್ನ ಹೆಸರು ರಾಮು ಕೋನ ಅಂತ. ಕಾಮನ್ ಮ್ಯಾನ್ ಪ್ರೊಡಕ್ಷನ್ ಇದು ಎಣ್ಣೆ ಸಿನಿಮಾ ನಮ್ದು. ಈ ಎಣ್ಣೆ ಪಾರ್ಟಿ ಸಿನಿಮಾದಲ್ಲಿ ಬಂದು ಆ, ಮಂಜಣ್ಣ ಅಂತ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದೀನಿ. ಮಂಜುಳಾ ಮೇಡಮ್ಗೆ ಪೇರಾಗಿ. ಬರೀ ಸಿನಿಮಾದಲ್ಲಿ ಬೈಸ್ಕೊಳೋದು, ಕಾಮಿಡಿ ಮಾಡೋದು, ಎಣ್ಣೆ ಸಂಜೆ ಆದ್ರೆ ಎಣ್ಣೆ ಪಾರ್ಟಿ ಮಾಡೋದು, ಇದೇ ನಮ್ದು ಡಿಫ್ರೆಂಟ್ ಆಗಿ ಮಾಡಿದ್ವಿ. ಈ ಸಿನಿಮಾದಲ್ಲಿ ಎಲ್ಲಾ ತರದ ಎಂಟರ್ಟೈನ್ಮೆಂಟ್ ಇದೆ. ದಯವಿಟ್ಟು ನೀವು ಬಂದು ನಮ್ಮ ಸಿನಿಮಾ ನೋಡಿ ಸಹಕರಿಸಿ. ಮತ್ತೆ ಪತ್ರಕರ್ತ ಮಾಧ್ಯಮಗಳ ನಮ್ಗೆ ನಮಸ್ಕಾರ.
ಹಾಯ್, ನನ್ನ ಹೆಸರು ವೈಶಾಖ ವಂಶಿ ಅಂತ. ಎಣ್ಣೆ ಪಾರ್ಟಿ ಒಂದು ಅದ್ಭುತ ಟೈಟ್ಲು. ಒಂದು ಒಳ್ಳೆ ಸಿನಿಮಾ ಮಾಡ್ತೀರಾ ಭರತ್ ಸರ್ ಮತ್ತೆ ಧನಂಜಯ್ ಸರ್, ಒಳ್ಳೇದಾಗ್ಲಿ. ಈ ಚಿತ್ರದಲ್ಲಿ ನಂದು ಡೈರೆಕ್ಟರ್ ಕ್ಯಾರೆಕ್ಟರ್, ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಈ ಸಿನಿಮಾ ಇದೇ ತರ ಎಲ್ಲರೂ ಸಪೋರ್ಟ್ ಮಾಡಿ, ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.